ತನ್ನುವಂಥದ್ದನ್ನು ಕೇಳಿದ್ರೆ ಇಡೀ ಜಗತ್ತ ಆಶ್ಚರ್ಯ ಪಡಬೇಕನ್ನುವಂಥ ಪವಾಡವನ್ನು ತೇರದಾಳ ಜನ ನೀವು ಮಾಡಿ ತೋರಿಸಿದ್ರಿ. ನನಗೂ ಅದ್ಭುತ ಅನಿಸ್ತು. ಅವ್ರು ಎಂಥ ಮಾತುಗಳನ್ನು ಹೇಳಿದ್ದಾರೆ. ಅವ್ರ ಮಾತುಗಳನ್ನು ಕೇಳಿದ್ರೆ ನಾವು ಕೂಡ ಅವರಂತನೇ ಆಗಬಹುದು. ಅದಕ್ಕೆ ಸಕಲೇಶ ಮಾದರಸರು ಒಂದು ಮಾತು ಹೇಳ್ತಾರೆ, ಜ್ಯೋತಿ ಮುಟ್ಟಿದ ಬತ್ತಿಯೆಲ್ಲ ಜ್ಯೋತಿಯಪ್ಪವಯ್ಯ. ಒಂದು ದೀಪಕ್ಕೆ ಇನ್ನೊಂದು ದೀಪ ತಂದು ಮುಟ್ಟಿಸಿದೀವಂತಂದ್ರೆ ಆ ದೀಪ ಬೆಳಗಲಿಕ್ಕೆ ಶುರು ಮಾಡ್ತದೆ. ಸಾಗರವ ಮುಟ್ಟಿದ ನದಿಯೆಲ್ಲ ಸಾಗರವಪ್ಪವಯ್ಯ. ಕೃಷ್ಣಾ ನದಿ, ಮಲಪ್ರಭಾ, ಭೀಮಾ ನದಿಗಳೆಲ್ಲ ಸಾಗರವನ್ನು ಹೋಗಿ ಸೇರಿದು ಅಂತಂದ್ರೆ ಆ ನದಿಗಳೆಲ್ಲ ಕೂಡ ಸಾಗರವೇ ಆಗಿ ಪರಿವರ್ತನೆ ಆಗ್ತಾವೆ. ನದಿ ಅನ್ನುವಂಥ ಅಂಶವೇ ಅಲ್ಲಿಲ್ಲ. ಪ್ರಸಾದವ ಮುಟ್ಟಿದ ಪದಾರ್ಥವೆಲ್ಲ ಪ್ರಸಾದವಪ್ಪವಯ್ಯ. ನೀವೆಲ್ಲ ಮನೆಯಿಂದ ತರುವಾಗ ಶೇಂಗಾ ಹೋಳಿಗೆ ಅಂತಿದ್ದು, ಮನೆಯಿಂದ ತರುವಾಗ ಗೋಲ್ಬಾಯವರು ತಂದ್ರಲ್ಲ ಜಿಲೇಬಿಗಳು, ಮನೆಯಿಂದ ತರುವಾಗ ಬುತ್ತಿಯನ್ನು ತರುವಾಗ ಜಿಲೇಬಿ ಜಾತ್ರೆ ಹೋಳಿಗೆ ಜಾತ್ರೆ ಮಾಡುವಾಗ ಕೇವಲ ಜಿಲೇಬಿ ಹೋಳಿಗೆ ಅಂತ ನಾವೆಲ್ಲ ಅಂತಿದ್ವಿ. ಆದರೆ ಯಾವಾಗ ಅಲ್ಲಮಾ ಪ್ರಭುಗಳ ಗದ್ದುಗೆಯ ಸ್ಪರ್ಶನವನ್ನು ಮಾಡಿದ ನಂತರ ನೈವೇದ್ಯ ಎಡೆಯಾದ ಬಳಿಕ ಅವು ಕೇವಲ ಜಿಲೇಬಿ ಹೋಳಿಗೆ ಆಗುಳಿಲ್ಲ, ಮಹಾಪ್ರಸಾದ ಆಗ ಆ ಪರಿವರ್ತನೆ ಅದು. ಪ್ರಸಾದವ ಮುಟ್ಟಿದ ಪದಾರ್ಥವೆಲ್ಲ ಪ್ರಸಾದವಾದವಯ್ಯ. ಅಲ್ಲಮಾ ಪ್ರಭುಗಳ ಪಾದಗಳಂತಂದ್ರೆ ಅದು ಪ್ರಸಾದ ಸ್ವರೂಪ. ಕೊನೆಗೊಂದು ಮಾತನ್ನು ಹೇಳ್ತಾರೆ ಸಕಲೇಶ ಮಾದರಸರು, ನಿಮ್ಮುವ ಮುಟ್ಟಿದವರೆಲ್ಲ ನಿಮ್ಮಂತಾದರಯ್ಯ, ನಿಮ್ಮಂತಪ್ಪರಯ್ಯ ಸಕಲೇಶ ಮಾದರಸ ಸಕಲೇಶ್ವರ ದೇವ ಅನ್ನುವಂಥ ಮಾತು. ನಿಮ್ಮನ್ನು ಮುಟ್ಟಿದವರು ಎಲ್ಲರೂ ಕೂಡ ನಿಮ್ಮಂತೆ ಅಪ್ಪರಯ್ಯ, ನಿಮ್ಮ ಸ್ವರೂಪರೇ ಆಗಿದ್ದಾರೆ ಅನ್ನೋದಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿ ನಿಂತಿದ್ದೀರಿ ಅಂಥೇಳಿ ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಹೇಳಬೇಕಾಗಿರುವಂಥ ಸಂಗತಿ. ಅಲ್ಲಮ ಪ್ರಭುಗಳು ಒಂದು ವಚನವನ್ನು ನೆನಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ, ಭಾಳ ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ. ಅಲ್ಲಮ ಪ್ರಭುಗಳು ಒಂದು ಒಳ್ಳೆಯ ವಚನವನ್ನು ಹೇಳ್ತಾರೆ. ನೀವೆಲ್ಲ ತಲೆ ಮೇಲೆ ಆ ದಿವಸ ವಚನದ ಗ್ರಂಥವನ್ನು ಭಾಳ ಶ್ರದ್ಧಾಭಕ್ತಿಯಿಂದ ತಲೆ ಮ್ಯಾಲೆ ಹೊತ್ಕೊಂಡು ಬಂದೀರಿ. ಅದರೊಳಗೆ ಸುಮಾರು 1700 1800 ವಚನಗಳದಾವೆ. ಆದರೆ ಈ ಒಂದೇ ಒಂದು ವಚನವನ್ನು ಅದರೊಳಗಿಂದ ಉದಾಹರಣೆಯಾಗಿ ನಿಮಗೆ ಹೇಳ್ತೀನಿ. ಉಳಿದಿರುವಂಥ ವಚನಗಳಲ್ಲಿರುವಂಥ ಶಕ್ತಿ ಎಂಥದ್ದು, ತಾಕತ್ತು ಎಂಥದ್ದು ಅಂತ ಅನ್ನೋದು ನಿಮಗೆ ಅರ್ಥ ಆಗ್ತದೆ. ಒಂದು ವಚನ, ಜ್ಯೋತಿ ಮುಟ್ಟಿದ ಜ್ಯೋತಿ ಕಂಡ ಇರಲು ಕತ್ತಲೆಯ ಕಂಡ, ನಿಧಾನ ಕಂಡ ಇರಲು ಬಡತನವ ಕಂಡ, ಪ್ರಸಾದ ಕಂಡ ಕೊಂಬಡೆ ಪ್ರಳಯ ಕಂಡ, ಗುಹೇಶ್ವರ ಕಂಡ ಭ್ರಾಂತು ಕಂಡ. ಭಾಳ ಚಂದದ ವಚನ, ಭಾಳ ಅದ್ಭುತ ವಚನ ಇದು. ಪರಮಪೂಜ್ಯ ಜ್ಞಾನಯೋಗಿ ಸಿದ್ಧೇಶ್ವರಪ್ಪಗಳಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಚನ. ಎಷ್ಟು ಚಂದ ಬಿಡಿಸ್ಯಾರ ವಚನ ಅಂತಂದ್ರೆ, ಅಪ್ಪಗಳು ಅಲ್ಲಮಾ ಪ್ರಭುಗಳ ವಚನ ನಿರ್ವಚನ ಅನ್ನುವಂಥ ಪುಸ್ತಕ, ಅದರೊಳಗಿನ ವಚನ ಒಂದೊಂದು ಓದ್ತಾ ಹೋದಿವಂತಂದ್ರೆ ನಮ್ಮ ತಲೆಯೊಳಗಿರುವಂಥ ಎಲ್ಲ ಭ್ರಮಾದಿಗಳೆಲ್ಲ ಬಿಟ್ಟು ಹೋಗ್ತಾವೆ.
ಜ್ಯೋತಿ ಕಂಡ ಇರಲು ಕತ್ತಲೆಯ ಕಂಡ. ಈ ಜಗತ್ತೆಲ್ಲ ಜ್ಯೋತಿಯನ್ನ, ಜಗತ್ತಿನಲ್ಲೆಲ್ಲ ಜ್ಯೋತಿಯ ಬೆಳಕನ್ನ ಪರಮಾತ್ಮ ಹಬ್ಬಿಸಿಟ್ಟಿದ್ದಾನೆ. ಸೂರ್ಯ ಚಂದ್ರಾದಿ ನಕ್ಷತ್ರಗಳು, ಹಗಲು ರಾತ್ರಿ ತಲೆಯೊಳಗ ಜ್ಞಾನದ ಜ್ಯೋತಿಯನ್ನು ಹೊತ್ತಿಸಿಟ್ಟಿದ್ದಾನೆ. ಆದ್ರೆ ನಾವೆಲ್ಲ ಕತ್ತಲಿ ಒಳಗೆ ಬದುಕಾಕತ್ತೀವಿ. ನಿಧಾನ ಕಂಡ ಇರಲು ಬಡತನವ ಕಂಡ. ನಮ್ಮ ಸುತ್ತಮುತ್ತೆಲ್ಲವೂ ನಿಧಾನ ಅಂತಂದ್ರೆ ಸಂಪತ್ತು, ಸಂಪತ್ತ ನಮ್ಮ ಸುತ್ತಮುತ್ತ ಎಲ್ಲವೂ ತುಂಬಿ ತುಳುಕಾಕತ್ತದ. ನಮ್ಮ ಶರೀರ ಮನಸ್ಸನ್ನುವಂಥದ್ದೊಂದು ಸಂಪತ್ತು, ದೇಹ ಅನ್ನುವಂಥದ್ದೊಂದು ಸಂಪತ್ತು, ಬುದ್ಧಿ ಅನ್ನುವಂಥದ್ದೊಂದು ಸಂಪತ್ತು. ಈ ಎಲ್ಲ ಸಂಪತ್ತನ್ನು ಇಟ್ಕೊಂಡು ಕೂಡ ನಾವೆಲ್ಲ ಬಡತನದೊಳಗೆ ಬಳಲಾಕತ್ತೀವಿ. ನಮ್ಮ ಕಾಲ ಕೆಳಗನೇ ಸಂಪತ್ತು, ಭೂಮಿಯೊಳಗೆ ಪೆಟ್ರೋಲಿಯಂ ಅದ, ಬಂಗಾರದ ಎಲ್ಲವೂ ಅದ. ಭೂಮಿ ಎಂಥ ಭೂಮಿ ಅಂತಂದ್ರೆ ಹೊನ್ನನ್ನೇ ಬೆಳಿಬೋದು, ಬಂಗಾರವನ್ನೇ ಬೆಳಿಬೋದು, ಅಂಥ ಸಂಪತ್ತು ಈ ಭೂಮಿ. ಹಂಗೆ ನಮ್ಮ ಶರೀರವೂ ಕೂಡ ಈ ಸಂಪತ್ತಿದ್ರೂ ಕೂಡ ನಾವೆಲ್ಲ ಬಡವರಾಗಿದ್ದೀವಿ. ಪ್ರಸಾದ ಕಂಡ ಕೊಂಬಡೆ ಪ್ರಳಯ ಕಂಡ. ಪ್ರಸಾದ ರೂಪದಲ್ಲಿ ಎಂಥ ಆಹಾರಗಳನ್ನು, ಎಂಥ ಹಣ್ಣುಗಳನ್ನು ಪರಮಾತ್ಮ ಕೊಟ್ಟಾನ, ಹಣ್ಣು, ಹಾಲು, ಗಡ್ಡೆ, ಗೆಣಸುಗಳನ್ನು ದೇವರು ಕೊಟ್ಟಾನ ನಮಗೆಲ್ಲ. ಆದರೆ ಅಂಥ ಪ್ರಸಾದವನ್ನು ನಾವು ಉಣಲಾರ್ದ ಯಾವುದೋ ಒಂದು ಹೊಲಸು ಪದಾರ್ಥವನ್ನು, ಯಾವುದೋ ಒಂದು ಡ್ರಿಂಕನ್ನು ಕುಡ್ದ ನಾವೆಲ್ಲ ಪ್ರಳಯಕ್ಕೊಳಗಾದ. ಪ್ರಸಾದ ಕಂಡ ಕೊಂಬಡೆ ಪ್ರಳಯ ಕಂಡ. ಒಂದ್ಸರಿ ತೇರದಾಳ ಮುನ್ಸಿಪಾಲ್ಟಿಯವರು ಊರೊಳಗೆ ಮ್ಯಾನ್ ಹೋಲ್ ಕಟ್ಟಬೇಕಂತ ಹೇಳಿ ಗುಂಡಿ ತೋಡಿದ್ರಿ. ಮ್ಯಾನ್ ಹೋಲ್ ಅಂತಂದ್ರೆ ಗಟಾರ್. ಗಟಾರ್ ಕಟ್ಟಬೇಕ ಮರುದಿವ್ಸ ಅಂಥೇಳಿ ಇವತ್ತು JCBಯಿಂದ ಗುಂಡಿ ತೋಡ್ಯಾರ ನಟ್ ನಡು ರೋಡ್ ಮೇಲೆ. ರಾತ್ರಿ 2 ಗಂಟೆಗೆ ಒಬ್ಬ ಫುಲ್ 90 ಡಬಲ್ 2-3 ಬಾಟ್ಲಿ ಒಕ್ಕೊಂಡು ಬಂದ. ರಾತ್ರಿ 12 ಗಂಟೆಗೆ ಬಂದ. ತೆಗ್ಗ ನೋಡಿರ್ಲಿಲ್ಲ ನಾವು, ಡಬಲ್ ಡಬಲ್ ಕಾಣ್ತಾವ ಯಾವಾಗಲೂ. 90 ಫುಲ್ ಆಗಿತ್ತಂದ್ರೆ ಕುತ್ತಿಗೆ ಮಟ್ಟ. ತೆಗ್ಗ ನೋಡಿರ್ಲಿಲ್ಲ, ಬಂದು ತೆಗ್ಗಿನ್ಯಾಗ ಧಡಮ್ ಅಂತ ಬಿದ್ದ. ಅದು ಕಂಡಾಪಟ್ಟಿ 6-7 ಫೂಟ್ ಎತ್ತರ ತೆಗ್ಗ ಹಾಟಿ ಕಟ್ಕೊಂಡು ಮ್ಯಾಲೆ ಬರ್ಬೇಕಲ್ಲ ಘಟರ್. ಅವಾಗ ಅವಂದ ತೇರದಾಳದ ಮನುಷ್ಯರದಾರೋ ಈ ಪುರಸಭೆ ದನ ಅದಾರೋ ಗೊತ್ತಾಗಲಿಲ್ಲ ಅಂತ ಹೇಳಿ ಮೊದಲ ನಿಶ್ಚಯ ಆಗಿತ್ತು. ರಾತ್ರಿ 12 ದಾಟಿತ್ತು, ಒಳಗೆ ನಿದ್ದಿನ ಹತ್ತಿ ಬಿಟ್ಟಿತ್ತಾವು. ಘಟದೊಳಗೆ ನಿದ್ದಿಗೆ ಹತ್ತಿ ಅಲ್ಲೇ ಮಕ್ಕೊಂಡ್ಬಿಟ್ರ. ಆ ನಂತರ 2:30 ಗಂಟೆಗೆ ಒಬ್ಬ ಕುಡಕ ಬಂದ ಮಹಾಶಯ, ಅವನು ಫುಲ್ ಟೈಟ್ ಆಗಿದ್ದು, ಇವನಕ್ಕಿಂತ ಡಬಲ್ ಹೊಡೆದಿದ್ದ, 3 ಬಾಟ್ಲಿ ಇಳಿಸಿದ್ದ. ಅವನು ಬಂದ ನೋಡ್ದ, ಅವನಿಗೂ ಡಬಲ್ ಡಬಲ್ ಕಾಣಕತ್ತಿದ್ದು. ಅಲ್ಲಿ ಅಡ್ಡಿದವ್ರು ಅವ್ರು ಮುನ್ಸಿಪಾಲ್ಟಿ ಅವರು ಸಣಿಕೆ ಪಣಿಕೆ ಇಟ್ಟಿದ್ರು. ಈ ಗಡಿ ಒಳಗೆ ನಿದ್ದೆ ಹೊಡ್ಯಾಕತ್ತಿತ್ತು ಗಟರದೊಳಗೆ ಬಿದ್ದು, ಮ್ಯಾಲ ಹತ್ತಾಕ ಬರಲಿಲ್ಲ ಅವನಿಗೆ. 7 ಫೂಟ್ ಎತ್ತರ ತೆಗ್ಗ ಹತ್ತುದು ಹೆಂಗ್ರಿ ನಿಷೇಧಾಗ, ಚಲೋ ಇದ್ದವ್ರಿಗೆ ಹತ್ತಾಕ ಬರಂಗಿಲ್ಲ. ಇವು ಎರಡನೇದವು ಬಂದ, ಈ ಮಂದಿ ಮುನ್ಸಿಪಾಲ್ಟಿ ಅವರು ಬರಬರಿಲ್ಲ ಅಂದವು. ಯಾಕಂತಂದ್ರೆ ತೆಗ್ಗಾನೂ ಹಡ್ಡ್ಯಾರ, ಒಳಗೆ ಹೆಣಾನೂ ಇಟ್ಟಾರ, ಮುಚ್ಚಲಾರ್ದ ಹಂಗೆ ಹೋಗ್ಯಾರ ದರಿದ್ರಗಳು ಅಂತೇಳಿ ಮಗ್ಲ ಸಣ್ಕೆ ಇಟ್ಟಿದ್ರು, ತೊಗೊಂಡು ದರ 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 ಮುಚ್ಚಿ ಮಣ್ಣು ಹಾಕಿ ಮುಗಿಸಿ ಹೋಗ್ಬಿಟ್ಟು ಕುಡುಕರ ಹಣೆ ಬಾರಿದ್. ಪ್ರಸಾದ ಕಂಡ ಕೊಂಬಡೆ ಪ್ರಳಯ ಕಂಡ. ಮಹಾಪ್ರಸಾದ ಅಂತೇಳಿ ಕಳ್ಳ ಭಟ್ಟಿಯನ್ನು ಕುಡಿತಾರ. ಕುಡಿದ ತಕ್ಷಣ ಕಳ್ಳ ಭಟ್ಟಿ ಸೇವಿಸಿ ಕೋಲಾರ ಜಿಲ್ಲೆಯಲ್ಲಿ 40 ಸಾವು. ನಮ್ಮ ಕಣ್ಣು ಮುಂದೆ ಇಲ್ಲಿ ತೇರದಾಳ ಮುನ್ಸಿಪಾಲ್ಟಿ ಉದಾಹರಣೆ, ಸುಮ್ಮ ಮಜಾಕ್ ಹೇಳಿದೆ. ಕುಡುಕರ ಹಣೆ ಬಾರ ಹಿಂಗೆ ಎಲ್ಲಿ ಯಾವಾಗ ಬಿದ್ದು ಸಾಯ್ತಾವ, ಆಕ್ಸಿಡೆಂಟ್ ಮಾಡ್ಕೊಂಡು ಸಾಯ್ತಾವ ಗೊತ್ತಿಲ್ಲ. ಪ್ರಸಾದ ಅಂತ ಸೇವಿಸೋದು, ಆದ್ರೆ ನಾವೆಲ್ಲ ಹೆಣ ಹೋಗುದು. ಕೊನೆ ಮಾತನ್ನ ಹೇಳ್ತಾರೆ, ಗುಹೇಶ್ವರ ಕಂಡ ಇದು ಭ್ರಾಂತು ಕಂಡ. ನಮ್ಮ ಒಳಗೂ ದೇವ್ರದಾನ, ನಮ್ಮ ಹೊರಗೂ ದೇವ್ರದಾನ, ಆದ್ರೆ ನಾವೆಲ್ಲ ಭ್ರಾಂತಿಗೊಳಗಾಗಿದ್ದೀವಿ. ತನುವಿಂಗೆ ತನುವಾಗಿ, ಮನಕ್ಕೆ ಮನವಾಗಿ, ಜೀವಕ್ಕೆ ಜೀವವಾಗಿ ಇದ್ದುದ ನಾರು ಬಲ್ಲರು. ಅದು ದೂರವೆಂದು ಅದು ಸನಿಹವೆಂದು ಮಹಂತ ಗುಹೇಶ್ವರನು ಒಳಗೆಂದು ಹೊರಗೆಂದು ಬರು ಸೂರ್ಯ ಹೋದರು ನೋಡ. ಎಷ್ಟು ಚಂದ ವಚನವನ್ನು ಹೇಳ್ತಾರೆ. ಭಗವಂತ ನಮ್ಮ ಒಳಗೂ ಅದಾನ. ತನುವಿಂಗೆ ತನುವಾಗಿ, ಮನಕ್ಕೆ ಮನವಾಗಿ, ಜೀವಕ್ಕೆ ಜೀವವಾಗಿ ಇದ್ದುದ ನಾರು ಬಲ್ಲರು. ನಮ್ಮ ಶರೀರಕ್ಕೆ ಶರೀರಾಗಿ ಭಗವಂತದಾನ, ಮನಸ್ಸಿಗೆ ಮನಸ್ಸಿನ ದಿವ್ಯ ಶಕ್ತಿಯನ್ನು ಕೊಟ್ಟಿರುವಂತಹ ದೇವರದಾನ, ಶರೀರಕ್ಕೆ ಶರವಾಗಿ, ಬುದ್ಧಿಗೆ ಬುದ್ಧಿವಾಗಿ. ಆದ್ರೆ ನಾವೆಲ್ಲ ಮರ್ತೀವಿ ಅದನ್ನು. ಅದು ದೂರ ಐತಿ, ಅದು ಸನೆ ಐತಿ, ಅದು ಒಳಗೈತಿ, ಅದು ಹೊರಗೈತಿ ಅಂಥೇಳಿ ಬರೋ ಸೂರ್ಯ ಹೋದು ಇದ್ರಾಗ ನಾವು ಹುಡುಕ್ಯಾಡ್ಕೋತ ಹೋಗೋದ್ರೊಳಗೆ ಸತ್ತು ಹೋಗಿದ್ದೀವಿ. ಅದಕ್ಕೆ ಸಂಬಂಧಪಟ್ಟದೊಂದು ಸಣ್ಣ ಕತೆ ಹೇಳಿ ನಾನು ಮುಗಿಸ್ತೀನಿ. ಗುಹೇಶ್ವರ ಕಂಡ ಇದು ಭ್ರಾಂತು ಕಂಡ, ಒಂದು ಸಣ್ಣ ಕಥೆ ಅದಕ್ಕೆ. ಒಂದ್ಸರಿ ಶಿವನ ಸಭೆ, ಇದು ಹೆಂಗೆ ಮ್ಯಾಲ ಮಹಾತ್ಮರ ಸಭೆ ನಡೆದದ ಹಂಗೊಂದು ದೊಡ್ಡ ಸಭಾ ನಡೆದಿತ್ತು. ಪರಮಾತ್ಮನೇ ಸಭೆಯನ್ನು ಆಯೋಜನೆ ಮಾಡಿದ್ದ. ಎಲ್ಲ ದೇವಾದಿ ಗಣಗಳು ಮುಂದೆ ಕುಂತಿದ್ರು. ಅವಾಗ ಶಿವನಿಗೆ ಒಂದು ಸಮಸ್ಯೆ ಆಗಿತ್ತು. ಏನಂತಂದ್ರೆ, ಜಗತ್ತಿನೊಳಗಿರುವಂಥ ಅತ್ಯಂತ ದಿವ್ಯವಾಗಿರುವಂಥ ಶಕ್ತಿಯನ್ನು ಎಲ್ಲಿ ಹುಗಿದಿಡೋದು, ಎಲ್ಲಿ ಹುದುಗಿಸಿಡೋದು, ಮುಚ್ಚಿಡೋದು? ಯಾಕಂತಂದ್ರೆ ಆ ಶಕ್ತಿ ದಿವ್ಯವಾಗಿರುವಂಥ, ಅದಕ್ಕಿಂತ ಶ್ರೇಷ್ಠವಾಗಿರುವಂಥ ಶಕ್ತಿ ಇನ್ನೊಂದು ಯಾವುದೂ ಇಲ್ಲ. ಆ ಶಕ್ತಿಯನ್ನು ಎಲ್ಲಿ ಹುದುಗಿಸಿಡಬೇಕು ಅನ್ನುವಂಥ ಸಮಸ್ಯೆ ಸ್ವತಃ ಪರಮಾತ್ಮನಿಗೂ ಒಮ್ಮೊಮ್ಮೆ ಹೊಳೆದಿರಲಿಲ್ಲ. ಅದಕ್ಕೆ ಸಭೆ ಆಯೋಜನೆ ಮಾಡಿದ್ದ ಪರಮಾತ್ಮ ಶಿವ ಮುಂದಿರುವಂಥ ಎಲ್ಲರಿಗೂ ಪ್ರಶ್ನೆಯನ್ನು ಕೇಳಿದೆ. ಶ್ರೇಷ್ಠ ಶಕ್ತಿ, ದಿವ್ಯ ಶಕ್ತಿ ಅದ, ಅದು ಯಾರಿಗೇ ಸಿಗಬಾರ್ದಂತ ನನ್ನ ಉದ್ದೇಶದ, ಅದನ್ನು ಎಲ್ಲಿ ಹುದುಗಿಸಿಡೋದು, ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳ್ರಿ ಅಂತಂದಾಗ ಮೊದಲನೇ ಗಣಾಧಿಪತಿ ದೇವತೆ ಎದ್ದು ನಿಂತ, ನಂದಿ, ಶಿವನ ವಾಹನ ನಂದಿ ಎದ್ದು ನಿಂತ ಹೇಳಿದ, ಪರಮಾತ್ಮ ಸ್ವರೂಪರೇ, ಆ ದಿವ್ಯ ಶಕ್ತಿಯನ್ನು ನಿಮಗೆಲ್ಲಾದರೂ ಹುದುಗಿಡಬೇಕು, ಹುದುಗಿಸಿಡ್ಬೇಕಂತ ಅನಿಸಿದ್ರೆ ಸ್ವತಃ ನೀವ ಹಿಮಾಲಯದ ತುಟ್ಟ ತುದಿಯ ಪರ್ವತದ ಮೇಲೆ ಕುಂತೀರಿ, ಬರ್ಪದ ಗುಹೆಯೊಳಗೆ ಅದನ್ನು ಹುದುಗಿಸಿಡ್ರಿ, ಅಲ್ಲಿ ಮಾನವರು ಬರಕ್ಕೆ ಸಾಧ್ಯನೇ ಇಲ್ಲ, ಅದನ್ನು ಯಾರೂ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾವ ಪ್ರಾಣಿಗಳು ಅಲ್ಲಿ ಬರೋದಿಲ್ಲ ಅಂತ ಹೇಳಿ ನಂದಿ ಹೇಳ್ತಾನೆ. ಶಿವನಿಗೆ ಯಾಕೋ ಸರಿ ಅನಿಸ್ತಿಲ್ಲ. ಜನ ಇತ್ತಿತ್ಲ ಕೇದಾರ್ನಾಥ್, ಬದ್ರಿನಾಥ್, ವೈಷ್ಣೋದೇವಿ ಎಲ್ಲ ಕಡೆ ಬರಾಕತ್ತಾರ, ಬಂದು ಎಲ್ಲರೂ ತೊಗೊಂಡು ಹೋದಿಗಿದಾರಂತ ಶಿವನಿಗೆ ಒಂದು ಹೆದರಿಕಿತ್ತು.
ಗಪ್ಪಾದ. ಎರಡನೇ ದೇವತೆ ಎದ್ದು ನಿಂತು ಹೇಳಿದರು, ಪರಮಾತ್ಮ ಸ್ವರೂಪರೇ, ಆ ದಿವ್ಯ ಶಕ್ತಿಯನ್ನು ನಿಮ್ಗೆ ಯಾರಿಗೂ ಕೊಡಬಾರ್ದಂತ ನಿಮ್ಮ ಹೃದಯದೊಳಗೆ ನಿಮ್ಮ ಮನಸ್ಸಿನೊಳಗೆ ಇತ್ತು ಅಂತಂದ್ರೆ ಸಪ್ತ ಸಾಗರಗಳ ಆಳದೊಳಗಡೆ ಅದನ್ನು ಹುದುಗಿಸಿಡ್ರಿ. ಅಟ್ಲಾಂಟಿಕ್ ಮತ್ತು ಹಿಂದೂ ಮಹಾಸಾಗರ ಕೂಡುವಂಥ ಸಮುದ್ರದ ತಳದೊಳಗೆ ಭೂಮಿಯೊಳಗೆ ಹುದುಗಿಸಿಡ್ರಿ, ಯಾರೂ ಮುಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎರಡನೇ ದೇವತೆ ಹೇಳಿದರು. ಅವಾಗ ಶಿವನ ಮನಸ್ಸಿನಾಗ ಅನಿಸ್ತು, ಪೆಟ್ರೋಲಿಯಂ ಉತ್ಪನ್ನಗಳನ್ನು ಸಮುದ್ರದ ಆಳದೊಳಗೂ ಕೂಡ ತಕ್ಕೊಳ್ಳಕತ್ತಾರ, ಈ ಶಕ್ತಿನೂ ಯಾರಾದರೂ ತಗೋತಾರ ಅಂತ ಅನಿಸಿರ್ಬೇಕು. ಗಪ್ಪಾದ. ನಾಲ್ಕನೇ ದೇವತೆ ಹೇಳಿದರು, ದಟ್ಟ ಅಡವಿಯೊಳಗಿಡಂದ್ರು, ಅದೂ ಶಿವನಿಗೆ ಸರಿ ಬರಲಿಲ್ಲ. ಇನ್ನೊಂದು ದೇವತೆ ಮತ್ತೊಂದು ಹೇಳಿದ್ರು, ಅದನ್ನೂ ಸರಿ ಬರಲಿಲ್ಲ. ಕೊನೆಗೆ ವಿದ್ಯಾದೇವತೆ ಗಣಪತಿ, ಶಿವನ ಸುಪುತ್ರ ಗಣಾಧಿಪತಿ ಗಣಪತಿ ಎದ್ದು ನಿಂತು ಹೇಳ್ತಾನ, ಪಿತೃ ಸ್ವರೂಪರೇ, ಶಿವ ಸ್ವರೂಪರೇ, ನಿಮಗೆ ಆ ದಿವ್ಯ ಶಕ್ತಿಯನ್ನು ಹುದುಗಿಸಿಡಬೇಕಾಗಿತ್ತು ಅಂದ್ರೆ ಯಾರಿಗೀ ಸಿಗಬಾರ್ದಂಥ ನಿಮಗೆ ಅನಿಸಿತ್ತು ಅಂತಂದ್ರೆ ಅಲ್ಲಮಾ ಪ್ರಭು ದೇವರು ಹೇಳಿರುವಂಥ ವಚನದ ನಾಲ್ಕನೇ ಸಾಲು ಹೇಳ್ತಾ ಇದ್ದೀನಿ, ತಮ್ಮ ಲಕ್ಷ್ಯದಲ್ಲಿರಬೇಕು. ಗುಹೇಶ್ವರ ಕಂಡ ಇದು ಭ್ರಾಂತು ಕಂಡ. ಏನು ಹೇಳ್ತಾನೆ ಗಣಪತಿ ಅಂತಂದ್ರೆ, ಪಿತೃ ಸ್ವರೂಪರೇ, ಆ ದಿವ್ಯ ಶಕ್ತಿಯನ್ನು ನಿಮಗೆ ಹುದುಗಿಸಿಡಬೇಕಾಗಿತ್ತು, ಯಾರಿಗೂ ಸಿಗಬಾರ್ದಂತ ಇತ್ತು ಅಂತಂದ್ರೆ ಒಂದೇ ಒಂದು ಕೆಲಸ ತಾವು ಮಾಡಬೇಕು. ಕೈ ಮುಗಿದು ಹೇಳ್ತಾನ, ಎಲ್ಲ ಮಾನವರ ಹೃದಯದ ಅಂತರ್ಯದೊಳಗೆ ಹುದುಗಿಸಿಡ್ರೆ ಯಾರೂ ತಮ್ಮ ಒಳಗೆ ಹುಡುಕ್ಯಾಡೋದಿಲ್ಲ, ಹೊರಗೆ ಹುಡುಕ್ಯಾಡ್ಕೊಂತ ಹೋಗಿ ಬಳಲ್ತಾರ, ತ್ರಾಸ ಮಾಡ್ಕೊಂತಾರ, ಸಂಸಾರದ ಜಂಜಾಡದೊಳಗೆ ಬೀಳ್ತಾರ ಅಂತಂದಾಗ ನಮ್ಮದು ಹಣೆ ಬರ ಹಾಗೆ ಆಗಿದೆ. ನಾವು ಯಾರೂ ನಮ್ಮ ಒಳಗಿರುವಂಥ ಶಕ್ತಿಯನ್ನು ಹುಡುಕ್ಯಾಡ್ಕೊಳ್ಳೋಕೆ ತಯಾರೇ ಇಲ್ಲ. ಇಲ್ಲೇ ನಿಮ್ಮೂರಾಗ ಯೋಗಿಗಳದಾರ, ಅಲ್ಲಮಾ ಪ್ರಭುಗಳಂದ್ರೆ ಜ್ಞಾನದ ನಿಧಿಯವರು, ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ ಅಂದವರು. ಆ ಜ್ಞಾನರತ್ನವನ್ನು ಕೆಡಗುಡದೆ ನಿನ್ನಿಂದ ಅದನ್ನು ನಿನ್ನದಂತಾಗಿಸಿಕೊಂಡಾದರೆ ನಿನ್ನಿಂದ ಸಿರಿವಂತರಿಲ್ಲ ಗುಹೇಶ್ವರ ಅನ್ನುವಂಥ ಮಾತನ್ನು ಹೇಳಿದ ಅಲ್ಲಮಾ ಪ್ರಭುಗಳ ಮಾತನ್ನು ನಾವು ಮರೆತು ಎಲ್ಲೆಲ್ಲೋ ಹುಡುಕಾಡ್ಕೊಂತ ಹೊಂಟಿವಿ ನಾವು ಶಕ್ತಿಯನ್ನು, ದೇವರನ್ನು. ಅಂಥ ಅದ್ಭುತ ಯೋಗಿಗಳು, ದಿವ್ಯ ಶಕ್ತಿ, ದಿವ್ಯ ದೇವರು ನಮ್ಮಲ್ಲೇ ಅದಾನ, ನಮ್ಮ ಊರಿನೊಳಗ ಅದಾನ, ನಮ್ಮ ಹೃದಯದೊಳಗೂ ಅದಾನ ಅನ್ನುವಂಥದ್ದನ್ನು ತಿಳ್ಕೊಂಡಿವಂತಂದ್ರೆ ಈ ಒಂದು ತಿಂಗಳ ಕಾರ್ಯಕ್ರಮ ಮಾಡಿದ್ದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅಲ್ಲಮಾ ಪ್ರಭುಗಳಿಗೆ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ.